ಚಂಡೀಗಢದಲ್ಲಿ 2 ಭವ್ಯವಾದ ಮನೆಗಳು, ನವದೆಹಲಿಯಲ್ಲಿ ಕೆಲ ಐಷಾರಾಮಿ ಅಪಾರ್ಟ್ಮೆಂಟ್ಗಳು ಮತ್ತು ಗುರ್ಗಾಂವ್ನಲ್ಲಿ 7 ಬೆಲೆ ಬಾಳುವ ಫ್ಲಾಟ್ಗಳು, ಜೊತೆಗೆ ಬ್ಯಾಂಕ್ ಖಾತೆಯಲ್ಲಿ 14 ಕೋಟಿ ರೂಪಾಯಿಗೂ ಹೆಚ್ಚು ಹಣ. ಇವೆಲ್ಲ ಹರಿಯಾಣದ ನಿವೃತ್ತ ಐಎಎಸ್ ಅಧಿಕಾರಿ ಮುರಾರಿ ಲಾಲ್ ತಾಯಲ್ ಅವರ ಆಸ್ತಿ. ಆದರೆ ಕಥೆ ಇಲ್ಲಿಗೆ ಮುಗಿಯೋದಿಲ್ಲ. ಬಹುಶಃ ಮುಂದಿನ ದಿನಗಳಲ್ಲಿ ಇದು ಅವರ ಆಸ್ತಿಯಾಗಿ ಉಳಿದೇ ಇರಬಹುದು. ಇಡಿ ಈಗವರ ಈ ಆಸ್ತಿಗಳನ್ನೆಲ್ಲ ಮುಟ್ಕೋಲ್ ಹಾಕೊಂಡಿದೆ. ಚಂಡೀಗಢ, ನವದೆಹಲಿ ಮತ್ತು ಗುರ್ಗಾಂವ್ನಲ್ಲಿರುವ 2 ಮನೆಗಳು ಮತ್ತು 7 ಅಪಾರ್ಟ್ಮೆಂಟ್ಗಳು ಹಾಗೂ 14.06 ಕೋಟಿ ರೂಪಾಯಿಗಳ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಇಡಿ ಸೀಸ್ ಮಾಡಿದೆ. ಮುರಾರಿ ಲಾಲ್ ತಾಯಲ್ ಈ ಹಿಂದೆ ಹರಿಯಾಣದ ಮುಖ್ಯಮಂತ್ರಿಯಾಗಿದ್ದ ಭೂಪೇಂದರ್ ಸಿಂಗ್ ಹೂಡಾ ಅವರ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಭಾರತೀಯ ಸ್ಪರ್ಧಾ ಆಯೋಗ ಅಂದ್ರೆ ಸಿಸಿಐ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ರು. ಅವರು 1976ರ ಬ್ಯಾಚ್ನ ಐಎಎಸ್ ಅಧಿಕಾರಿ. ಅವರು 2005ರ ಮಾರ್ಚ್ 6ರಿಂದ 2009ರ ಅಕ್ಟೋಬರ್ 31ರವರೆಗೆ ಮುಖ್ಯಮಂತ್ರಿ ಭೂಪೀಂದರ್ ಸಿಂಗ್ ಹೂಡಾ ಅವರ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ರು. ನಂತರ 2009ರ ನವೆಂಬರ್ 30ರಿಂದ 2014ರ ಡಿಸೆಂಬರ್ 31ರವರೆಗೆ ಸಿಸಿಐ ಸದಸ್ಯರಾಗಿದ್ರು. ನಿವೃತ್ತಿಯ ನಂತರವೂ ಅವರು ಹಲವು ಹುದ್ದೆಗಳನ್ನು ಅಲಂಕರಿಸಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರು ವಿವಾದಕ್ಕೆ ಸಿಲುಕಿದ್ದಾರೆ. ಅವರ ವಿರುದ್ಧ ಅಕ್ರಮ ಆಸ್ತಿ ಗಳಿಕೆ ಮತ್ತು ಮನಿ ಲಾಂಡರಿಂಗ್ ಆರೋಪಗಳು ಕೇಳಿಬಂದಿವೆ. ಈ ಹಿನ್ನೆಲೆಯಲ್ಲಿ ಇಡಿ ತನಿಖೆ ನಡೆಸುತ್ತಿದ್ದು, ಇದರ ಭಾಗವಾಗಿ ಅವರ ಆಸ್ತಿಗಳನ್ನು ತಾತ್ಕಾಲಿಕವಾಗಿ ಜಪ್ತಿ ಮಾಡಲಾಗಿದೆ. ಸಿಬಿಐ ದಾಖಲಿಸಿದ 2 ಎಫ್ಐಆರ್ಗಳ ಆಧಾರದ ಮೇಲೆ ಇಡಿ ಈ ಕ್ರಮ ಕೈಗೊಂಡಿದೆ. ಮೊದಲ ಎಫ್ಐಆರ್ 2015ರಲ್ಲಿ ದಾಖಲಾಗಿತ್ತು. ಇದರಲ್ಲಿ ತಾಯಲ್ ಅವರು 2006ರ ಜನವರಿ 1ರಿಂದ 2014ರ ಡಿಸೆಂಬರ್ 31ರವರೆಗೆ ತಮ್ಮ ಅಧಿಕೃತ ಆದಾಯಕ್ಕಿಂತ ಹೆಚ್ಚಿನ ಪ್ರಮಾಣದ ಆಸ್ತಿಯನ್ನ ಗಳಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಈ ಅವಧಿಯಲ್ಲಿ ಅವರು ಶೇಕಡ ಅಂದಾಜು 81.11ರಷ್ಟು ಅಧಿಕ ಆಸ್ತಿಯನ್ನ ಸಂಪಾದಿಸಿದ್ದಾರೆ ಅಂತ ಸಿಬಿಐ ಆರೋಪಿಸಿದೆ. ಇದರ ಬೆನ್ನಲ್ಲೇ 2017ರಲ್ಲಿ ಸಿಬಿಐ ಮತ್ತೊಂದು ಎಫ್ಐಆರ್ ದಾಖಲಿಸಿತು. ಇದು ಕೂಡ ತಾಯಲ್ ಅವರ ಅಕ್ರಮ ಆಸ್ತಿ ಗಳಿಕೆಗೆ ಸಂಬಂಧಪಟ್ಟಿತ್ತು. ಈ ಎರಡೂ ಎಫ್ಐಆರ್ಗಳ ಆಧಾರದ ಮೇಲೆ ಇಡಿ 2002ರ ಹಣ ವರ್ಗಾವಣೆ ತಡೆ ಕಾಯ್ದೆ ಅಂದ್ರೆ ಪಿಎಂಎಲ್ಎ ಅಡಿಯಲ್ಲಿ ತನಿಖೆಯನ್ನ ಆರಂಭಿಸಿತು. ತನಿಖೆ ವೇಳೆ ತಾಯಲ್ ಮತ್ತು ಪತ್ನಿ ಸವಿತಾ ತಾಯಲ್ ಹಾಗೂ ಪುತ್ರ ಕಾರ್ತಿಕ್ ತಾಯಲ್ ಅವರ ಆದಾಯ ತೆರಿಗೆ ರಿಟರ್ನ್ಸ್ ಮತ್ತು ಇತರ ಹಣಕಾಸು ವಹಿವಾಟುಗಳನ್ನು ಇಡಿ ಪರಿಶೀಲಿಸಿದೆ. ಸವಿತಾ ತಾಯಲ್ ಅವರು 2012ರಲ್ಲಿ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರಾಗಿ ನಿವೃತ್ತರಾಗಿದ್ದರು ಮತ್ತು ನಂತರ ಹರಿಯಾಣ ಲೋಕಸೇವಾ ಆಯೋಗದ ಸದಸ್ಯರಾಗಿ 2016ರವರೆಗೆ ಸೇವೆ ಸಲ್ಲಿಸಿದ್ರು. ಈ ಪ್ರಕರಣ 2004ರಲ್ಲಿ ಹರಿಯಾಣದಲ್ಲಿ ಭೂಪೀಂದರ್ ಸಿಂಗ್ ಹೂಡಾ ಮುಖ್ಯಮಂತ್ರಿಯಾಗಿದ್ದಾಗ ನಡೆದಿದೆ ಎನ್ನಲಾದ ಮಾನೇಸರ್ ಭೂ ಹಗರಣಕ್ಕೂ ಸಂಬಂಧಿಸಿದೆ. ಸರ್ಕಾರ ಸಾರ್ವಜನಿಕ ಯೋಜನೆಗಾಗಿ ಸುಮಾರು 912 ಎಕರೆ ಭೂಮಿಯನ್ನ ರೈತರಿಂದ ಸ್ವಾಧೀನಪಡಿಸಿಕೊಳ್ಳೋಕೆ ಅಧಿಸೂಚನೆ ಹೊರಡಿಸಿತ್ತು. ಆದರೆ ಕೆಲವು ಬಿಲ್ಡರ್ಗಳು ಮತ್ತು ಏಜೆಂಟರು ರೈತರಿಗೆ ಕಡಿಮೆ ಬೆಲೆಗೆ ಭೂಮಿ ಮಾರಾಟ ಮಾಡೋಕೆ ಒತ್ತಡ ಹೇರಿದ್ರು. ನಂತರ 2007ರಲ್ಲಿ ಸರ್ಕಾರ ಈ ಭೂಮಿಯನ್ನ ಸ್ವಾಧೀನದಿಂದ ಕೈಬಿಡ್ತು ಮತ್ತು ಭೂಮಿಯನ್ನ ಕಡಿಮೆ ಬೆಲೆಗೆ ಖರೀದಿಸಿದ್ದ ಬಿಲ್ಡರ್ಗಳು ಮತ್ತು ಕಂಪನಿಗಳಿಗೆ ನೀಡಲಾಯಿತು ಅಂತ ಆರೋಪಿಸಲಾಗಿದೆ. ಈ ಮೂಲಕ ರೈತರಿಗೆ ಸುಮಾರು 1,600 ಕೋಟಿ ರೂಪಾಯಿಗಳ ನಷ್ಟವಾಗಿದೆ ಅಂತ ಹೇಳಲಾಗಿದೆ. ಈ ಹಗರಣದ ಬಗ್ಗೆ ರೈತರು ದೂರು ನೀಡಿದ ನಂತರ ಸಿಬಿಐ ತನಿಖೆ ಆರಂಭಿಸಿತ್ತು.
ಸದ್ಯಕ್ಕೆ ಈಡಿ ಮುರಾರಿ ಲಾಲ್ ತಾಯಲ್ ಅವರ ಆಸ್ತಿಗಳನ್ನ ತಾತ್ಕಾಲಿಕವಾಗಿ ಜಪ್ತಿ ಮಾಡಿದೆ. ಮುಂದಿನ ದಿನಗಳಲ್ಲಿ ತನಿಖೆ ಯಾವ ತಿರುವು ಪಡೆಯಲಿದೆ ಅನ್ನೋದನ್ನ ಕಾದ್ ನೋಡಬೇಕಿದೆ. ಈ ಪ್ರಕರಣ ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಈ ಹಿಂದೆ ಒಡಿಶಾದಲ್ಲೂ ಇದೇ ರೀತಿಯ ಘಟನೆ ನಡೆದಿತ್ತು. ಭುವನೇಶ್ವರದಲ್ಲಿ ಸರ್ಕಾರಿ ಅಧಿಕಾರಿಯೊಬ್ಬರು ಲಂಚದ ಹಣವನ್ನ ಅಪಾರ್ಟ್ಮೆಂಟ್ನಿಂದ ಹೊರಗೆ ಎಸೆದ ಘಟನೆ ವರದಿಯಾಗಿತ್ತು. ಈ ಘಟನೆ ಭ್ರಷ್ಟಾಚಾರ ಯಾವ ಮಟ್ಟಿಗೆ ವ್ಯಾಪಿಸಿದೆ ಅನ್ನೋದನ್ನ ತೋರಿಸುತ್ತೆ. ಮುರಾರಿ ಲಾಲ್ ತಾಯಲ್ ಅವರ ಪ್ರಕರಣವು ಇದೇ ರೀತಿಯದ್ದಾಗಿರೋದು ಗಮನಾರ್ಹ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.